ಅಣ್ಣ 6 ಐಟಿ ಕೊಡಲ್ಲ ಬಿಡು. ನೋಡು ನೋಡು ನೋಡು, 6 ಐಟಿ ಕೊಡಲ್ಲ ನೋಡು ನೋಡು. ಅಣ್ಣ 42,000 ಐತೆ, ಇನ್ನೇನು ಎಣಿಸ್ತೇ ನೀನು ಎಣಿಸಿಲ್ಲ ಅಲ್ಲಿ ಎಣ್ಸ್ಕಣ. 6 ಐಟಿ ಕೊಡಲ್ಲ. 45,000 ಬೆಳಗಿನ ದುಡ್ಡು ಕೊಟ್ಟರೆ
ನೋಡ್ರೆ ಏನ್ ಬೆಲೆ ಕಡೆ ಎರಡಕ್ಕೆ? ಸರ್ ನಮಸ್ಕಾರ, ಚೆನ್ನಾಗಿದ್ದೀರಾ?
55.
ಹಾ, 55.
55.
ಹಾ, ಟಗರು ಎರಡಕ್ಕೂ.
ಹ್ಞೂ ಸರ್.
ಹ್ಮ್ ಹ್ಮ್.
ನೋಡ, ಹೋದ್ ವಾರಕ್ಕೂ ಈ ವಾರಕ್ಕೂ ಹೆಂಗ ಕಳೆಲೆ.
ಹಾ ಅಲ್ವಾ? ಇದು ಬನ್ನೂರಾ? ಬನ್ನೂರಾ ನೋಡಿ, 55?
ಹ್ಞೂ ಸರ್.
ಹಾ ಹಾ. ಬೆಲೆ ಏನ್ ಬೆಲೆ ಕಟ್ಟಿದ್ದೀರಾ?
ಎಷ್ಟು ಕೇಳಿದ್ರ?
31.
31.
ನಿಮ್ದೆಷ್ಟು ಬೆಲೆ?
ನಾವೊಂದು 32, 33, 35 ಹೇಳಿದ್ದೆ.
ಹಾ ಹಾ, ಅಷ್ಟು ಆ ಥರ 32 33 33 ಅಂದ್ಕೊಳ್ಳೋಣ. 31ಕ್ಕೆ ಬಂದವರ? ಬನ್ನೂರಲ್ವಾ? ಹ್ಮ್. ಅವ್ರದ್ದು ಫಾರಂ ಇರ್ಬೇಕಲ್ವಾ?
ಏನು?
ಅವ್ರು ಇನ್ನೊಬ್ರು ಬಂದ್ರಲ್ಲ.
ಈಗ ಹೋದ್ರಲ್ಲ ಅವ್ರದ್ದು.
ಹ್ಮ್ ಹ್ಮ್ ಹ್ಮ್.
ಇತ್ತು ಮುಂಚೆ. ಇತ್ತು, ಐತೆ.
ಈಗಿಲ್ವಾ?
ಈಗ ಸಹ ನಾವು ನೋಡಿಲ್ಲ.
ಹಾ ಹಾ ಹ್ಮ್ ಹ್ಮ್. ನಾವೊಂದು ವಿಡಿಯೋ ಮಾಡ್ಬೇಕಾಗಿತ್ತು ಅವ್ರದ್ದು.
ಹಾ ಹಾ.
ಹ್ಮ್ ಹ್ಮ್. ಬಂದರ ರಾಮಯ್ಯ?
ಬನ್ನಿ ಸರ್, ಬನ್ನಿ ಸರ್, ಇದ್ದಾರೆ ಬನ್ನಿ.
ರಾಮಯ್ಯ ಬಂದವರ?
ಬಂದಿಲ್ಲ, ಬನ್ನಿ ಸರ್, ಬಂದಿಲ್ಲ ಇವತ್ತು.
ಹಾ, ಬಂದಿಲ್ವಾ? ಆಮೇಲೆ ಏನ್ ಬೆಲೆ ಕಟ್ಟಿದೀರಾ?
ಒಂದು 8.5 ಹೇಳ್ತೀವಿ ಸರ್.
8.5. ಟಗರ?
ಹೆಣ್ಮರಿ ಸರ್,
ಹೆಣ್ಮರಿ, ಹೆಣ್ಗುರಿ. ಹ್ಮ್
ಹೆಣ್ಮರಿ ಸರ್.
ಹ್ಮ್ ಹ್ಮ್. ಬೇರೆ ಯಾರು ಬಂದಿಲ್ವಾ?
ಬಂದಿಲ್ಲ.
ಹೌದಾ, ರಾಮಯ್ಯ ಬಂದಿಲ್ಲ.
ತಿಂಡಿ ಆಯ್ತಾ ಸರ್?
ಹ್ಞೂ ಆಯ್ತು. ಆರಾಮಿದ್ದೀರಾ? ಹ್ಮ್. ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಗುಬ್ಬಿಗೆ ಬಂದಿದ್ದೀನಿ. ಗುಬ್ಬಿ APMC ಯಾರ್ಡಲ್ಲಿ ಪ್ರತಿ ಸೋಮವಾರ ಕುರಿ ಮತ್ತು ಮೇಕೆ ಸಂತೆ ನಡೆಯುತ್ತೆ. ತುಂಬಾ ಇತಿಹಾಸ ಪ್ರಸಿದ್ಧವಾದ ಐತಿಹಾಸಿಕ ಸಂತೆ, ಚಿಕ್ಕ ಸಂತೆ, ಚೊಕ್ಕ ಸಂತೆ, ಗಂಡು ಸಂತೆ, ಗುಬ್ಬಿ ಮರಿ ಮೇಕೆ ಸಂತೆ APMC ಯಾರ್ಡಲ್ಲಿ KSRTC bus stand ಹತ್ರ ಇದೆ. ನಾನಿವತ್ತು 9, 9:30ಗೆ ಬಂದಿದ್ದೀನಿ. KG temple ದನಗಳ ಸಂತೆ ಮುಗಿಸ್ಕೊಂಡ್ ಬಂದಿದ್ದೀನಿ. ಸಂತೆ ಸೇರಿದೆ.
ಆಯ್ತಾ ತಿಂಡಿ?
ಹ್ಞೂ ಆಯ್ತು.
ಏನ್ ಹೇಳ್ತಿದ್ದಿ ಈದ್ ಮೇಕಿಗೆ?
ಯಾವ ಚಾನಲ್ ನಿಮ್ದು?
ನಾಳೆ ನಾಳೆ ಹಾಕ್ತೀನಿ. ಗುಬ್ಬಿದ್ದು ಪೂರ್ತಿ ಒಂದೇ ವಿಡಿಯೋ ಹಾಕ್ತೀನಿ ನಾಳೆ. ಗುಬ್ಬಿ ಮರಿಮೇಕೆ ಸಂತೆ ಪ್ರತಿ ಸೋಮವಾರ APMC ಯಾರ್ಡಲ್ಲಿ ಬೆಳಗಿನ ಜಾವ ಆರಂಭ ಆಗುತ್ತೆ, ಮಧ್ಯಾಹ್ನ ಕೂಡ ಇರುತ್ತೆ.
ನಾಳೆಗೆ ಹಾಕ್ರಿ, ನಾವು ನೋಡ್ತೀವಿ, ನಮ್ಮನ್ನ ನೋಡ್ರಿ.
ಹ್ಮ್ ಹ್ಮ್ ಹ್ಮ್
ಒಳ್ಳೆ ಲೈವ್.
ಸಂತೆಗೆ ಬರ್ತಾ ಇರ್ತೀರಾ? ಸಂತೆಗೆ ಬರ್ತಾ ಇರ್ತೀರಾ?
ನೀವು ಡೈಲಿ ಬರ್ತಾರಿ.
ಸಂತೆಗೆ ಬರ್ತಾ ಇರ್ತೀರಾ?
ಹ್ಮ್.
ಯಾವ ಸಂತೆಗೆ ಹೋಗ್ತೀರಾ
ಹೊಸ್ಕೆರೆ.
ಹೇಳಿ?
ಕ್ಯಾಸಂದ್ರ.
ಹೌದಾ? ಇದಕ್ ಬರಲ್ವಾ ಅಕ್ಕಿರಾಂಪುರ?
ಇಲ್ಲ, ಕ್ಯಾಸಂದ್ರಕ್ಕೆ ಹೋಗ್ತಾರೆ.
ಹೌದಾ? ಸಿಗ್ಬೇಕಾಗಿತ್ತು ಕೆಲಸ. ನೋಡಿದ ಮನೋ?
ಕ್ಯಾಸಂದ್ರ ನೋಡಿದ್ವಿ ನಾವು ನಿನ್ನ.
ಹೌದಾ? ಬರ್ರಿ, ನಾಳೆ ಇರ್ತೀನಿ, ನಾಳೆ ಬರ್ತೀನಿ ಬನ್ನಿ.
ಕ್ಯಾಶ್ ಅಂದ್ರೆ ಬರ್ತೀವಲ್ಲ.
ಆಮೇಲೆ ಈ ಕುರಿ ಮೇಕೆ ಆಯಸ್ಸು ಎಷ್ಟು ವರ್ಷ?
ಕುರಿ ಮೇಕೆ ವಯಸ್ಸು 12 ವರ್ಷ.
12 ವರ್ಷನಾ?
ಹ್ಮ್.
ದನದ ಆಯಸ್ಸು?
ಆ ದಾನದ ವಯಸ್ಸು ಅಷ್ಟೇ.
ದನದ ಆಯಸ್ಸು ಇಲ್ಲ, ಒಂದ್ 20-25 ಅಂತಾರೆ.
20-25 ವರ್ಷ ಇರ್ತವೆ. ಎಲ್ಲಿರ್ತವೆ ಜನಗಳು ತಾವ ಇಲ್ಲಿ.
ಅದಲ್ಲ. ಹಾ ಹಾ ಏನ್ ನೋಡ್ದಂಗೆ ನಾವ್ ಹೆಂಗೆ ಆರೈಕೆ ಮಾಡ್ಕೊಂತೀವಿ ಹಂಗೆ.
ಹಾ ಹಾ, ಅವೇನು ಇದ್ರ ಇರ್ತವೆ, ಇರಕ್ ಬಿಟ್ರಲ್ವಾ?
ಹಾ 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 ಅಲ್ವಾ?
ಹಾ ಹಾ, ಅಷ್ಟೇ.
ಈಗ 10ರಿಂದ 12 ಹೇಳ್ಬೋದಾ ಇದು ಕುರಿ ಮೇಕೆ?
12 ವರ್ಷ.
Correct correct. ಆಮೇಲೆ ಈ ಮಳೆ ಯಾವ್ದಿದ್ದು? ಈಗ ಮಳೆ ಬರ್ತಾ ಇದೆಯಲ್ಲ,
ರೋಣಿ ಮಳೆ.
ರೋಣಿ ಮಳೆ.
ಅಲ್ಲ ಕೃತಿಕಾ ಮಳೆ
ಇಲ್ಲ, ಮುಗ್ದೋತು.
ಕುಡ್ದಿಕ್ಕೆ ಅದೇ ಕೇತ್ಕೆ ಮಳೆ.
ಯಾವಾಗ?
ಇವತ್ತು ಹುಟ್ಟಿದ್ದು ಬೇರೆ.
ಮುಗ್ದೋತಲ್ಲ.
ಇವತ್ತ?
ಮೊನ್ನೆ ಶನಿವಾರಲೇ ಹುಟ್ಟಿದ್ದಿ ರೋಣಿ ಮಳೆ.
ಹೌದಾ? ಹೌದಾ, ರೋಹಿಣಿ ಮಳೆನಾ?
ಶನಿವಾರದಿಂದ ರೋಣಿ ಮಳೆ.
ಹೌದಾ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ರೋಣಿ ಮಳೆ ಹುಟ್ಟಿದ್ದು.
ಭರಣಿ ಆದ್ಮೇಲೆ ಕೃತಿಕಾ, ಕೃತಿಕಾ ಆದ್ಮೇಲೆ ರೋಹಿಣಿ.
ಕೃತಿಕ ಆದ್ಮೇಲೆ ರೋಣಿ ಮಳೆ.
ಕರೆಕ್ಟ್ ಕರೆಕ್ಟ್. ಏನು ಮುಂಗಾರು ಏನ್ ಬೆಳೆ ಹಾಕ್ತಾರೆ ಇಲ್ಲಿ ಈ ಕಡೆ ಎಲ್ಲ?
ರಾಗಿ.
ನಮ್ ಕಡೆ ರಾಗಿ.
ರಾಗಿನ? ಇದು ಬೇರೆ ಹಾಕಲ್ವಾ? ಕಟ್ಟೆ ಬೀಜ,
ಅವೆಲ್ಲ ತೊಗರಿ,
ಇಲ್ಲ, ತೊಗರಿ, ರಾಗಿ.
ಹೆಸರುಕಾಳು, ಆಲೂಗೆಡ್ಡೆ ಅವೆಲ್ಲ ಏನು ಹಾಕಲ್ಲ ಮುಂಗಾರು ಬೆಳೆ?
ಇಲ್ಲ ಇಲ್ಲ ಇಲ್ಲ,
ಮೆಡಿಸಿನ್ ಸೌತೆ ಈ ತರದ್ದು.
ಹಾ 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 ಅವೆಲ್ಲ 3-4 ತಿಂಗಳು ಬೆಳೆ ಅಲ್ವಾ?
ಜಾಸ್ತಿ ರಾಗಿ.
ಹಾ, 3-4
ರಾಗಿ ಜಾಸ್ತಿ.
ರಾಗಿ ಜಾಸ್ತಿ.
ರಾಗಿ ಜಾಸ್ತಿ.
ಈಗ ರಾಗಿ ಬರ್ಬೇಕು, ಇನ್ನೊಂದ್ 2 ಮಳೆ ಬೇಕು ಅಲ್ವಾ? ಸೊ ನೆಲ ಹದ ಮಾಡ್ಕೋಬಹುದು ಅಲ್ವಾ? ಹೆಂಗ ಮಳೆ ಬೀಳ್ತಾ ಇರೋದ್ರಿಂದ. ಆಯ್ತು ಸರ್, ಒಳ್ಳೇದಾಗ್ಲಿ.
ಗೌಡ ನಿಮ್ಮವ ನಿಮ್ಮ ಅಲ್ವಾ? ಸರ್, ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ? ಬೆಲೆ ಒಂದಕ್ಕೆ?
ಇದಕ್ಕೆ ಒಂದಕ್ಕೆ 13,000 ಒಂದೊಂದು.
ಹಾ, 13,000ನಾ? ಹೆಣ್ಮೆಕೆನಾ? ಹೆಣ್ಮೆಕೆನಾ ಗಂಡ್ಮೆಕೆನಾ?
ಓತ ಓತ.
ವಾತಾನಿ 13,000.
ಒಳಗಡೆ ಇಲ್ಲ ಅಣ್ಣ, ಮ್ಯಾಲೆ ಕೊಡ್ತೀವಿ ಅಣ್ಣ. ಒಳಗಡೆ ವಾತು ಕೊಡಂಗೆ ವಿಷಯದ ಇಟ್ಕೊಂಡಂಗೆ ಇರ್ಬೇಕು.
ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಇವ 1 ಲಕ್ಷ.
ಹಾ, ನಾಲ್ಕಕ್ಕೆ. ವಾತ್ ಮರಿ.
ಫಿಕ್ಸೆಡ್ ಮಾಡ್ತೀರಾ ನೀವು ಈ ಮರಿಗೆ?
ಏನ್ ಬೆಲೆ ಕಟ್ಟಿದ್ದೀರಾ ಅದಕ್ಕೆ?
ಇವಕ್ಕೆ 25 ಹೇಳ್ತಾ ಇದ್ದೀವಿ.
25.
22, 21 ಬಂದ್ರೆ ಕೊಡ್ತೀವಿ.
ಬಿಟ್ಬಿಡ್ತೀರಾ? ವಾತ್ ಮರಿನಾ?
ಮಾತ್ ಮರಿ.
ಚೆನ್ನಾಗವ್ರಿ. ಒಂದ್ 6-7 ತಿಂಗಳು ಮರಿ ಅಲ್ವಾ?
ಒಂದು 7 ತಿಂಗಳು ಮರಿ.
ಹೌದಲ್ಲ, ಚೆನ್ನಾಗಿದೆ. ದೊಡ್ಡ ವ್ಯಾಪಾರ ಆಗ್ಬೇಕಾದ್ರೆ ಇಷ್ಟೊತ್ತಿಗೆ.
ಕೇಳ್ತಾವ್ರೆ, ಇನ್ನೂ ಕೊಟ್ಟಿಲ್ಲ.
ಹ್ಮ್ ಹ್ಮ್ ಚೆನ್ನಾಗಿದೆ. ನಾಟಿ ಮರಿ ಇದ್ದಂಗಿದೆ ಇವು ಅಲ್ವಾ? ನಿಮ್ದು ಯಾವ್ದು? ನಿಮ್ದು ಯಾವ್ದು? ಏನ್ ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ? ಹಾ ಹಾ, 23 ಟಗರ.
23 ಹೇಳ್ತೀನಿ.
20,000ಕ್ಕೆ ಬಂದ್ರು ಕೊಡೋಣ ಅಂತ.
20ಕ್ಕೆ ಫೈನಲ್ ರೇಟು. 23, 20ಕ್ಕೆ ಕೊಡ್ತೀರಾ? ಯಾವ ಮಳೆ ಇದು?
ಕಿಟ್ಕೆ ಮಾಡಿರ್ಬೇಕು ಸರ್.
ಏ, ರೋಹಿಣಿ ಮಳೆ.
ರೋಣಿ.
ಕೃತಿಕಾ ಮಳೆ ಆದ್ಮೇಲೆ ರೋಹಿಣಿ ಅಲ್ವಾ? ಎಲ್ಲಿ ಕಾಣ್ಲಿಲ್ಲ ಬಹಳ ದಿನ.
ಇಲ್ಲ ಸರ್, ನೀವೇ ಕಾಣಲಿಲ್ಲ.
ಏ, ಬರ್ತಾ ಇದ್ವಿ ನಾವು.
ವಾರ ವಾರ ಬರ್ತೀವಿ.
ನಾವು ಬರ್ತೀವಿ ಬರ್ತೀವಿ, ಒಂದೆರಡು ವಾರ ಬರಲ್ಲ ಹಂಗೆ. ಏನ್ ಬೆಲೆ ಕಟ್ಟಿದೀನಿ ನೀನು ಎರಡಕ್ಕೆ?
ಇನ್ನ ವ್ಯಾಪಾರ
ನೀವು ನಿಮ್ ಬೆಲೆ ಹೇಳಿ ಎಷ್ಟು
ನಮಗೆ ಗೊತ್ತಿಲ್ಲ ಕಾರಣ.
ಅಲ್ವಾ? ಹೌದಾ, ಸರಿ ಸರಿ.
ಎಲ್ಲ ಹೋಗ್ಯಾರೆ.
ಹಾ, ಆಯ್ತಾಯ್ತು.